ರೋಡಲ್ಲಿ ಪ್ಯಾಚ್ ಹಾಕವ್ರೆ ಪ್ಯಾಚ್ ಹಾಕವ್ರೆ ಅಂತ ಅವಾಗ ಅವಾಗ ಬೈತಾ ಇರ್ತಿದ್ದೆ. ಬಟ್ ಇವಾಗ ಅನಿಸ್ತಾ ಇದೆ ಕುಂದಾಪುರದ ತನಕ ಪ್ಯಾಚ್ ಹಾಕ್ಬಿಟ್ಟಿದ್ರೆ ಚೆನ್ನಾಗಿರುತ್ತೆ ಅಂತಂತ. ಕೆಲವೊಂದನ್ನೆಲ್ಲ ಫಸ್ಟೇ ಪ್ರೀ ಪ್ಲಾನ್ ಮಾಡಿ ಇಟ್ಕೋಬೇಕು. ಇಟ್ಟಿದೆ, ಬಟ್ ಅದೆಲ್ಲ ಮಿಸ್ ಆಯಿತು ಕಿಟ್ ಜೊತೆನೆ. ಇವಾಗ ಹಾಕೊಂಡ್ ಗುಮ್ತಾ ಇದೆ.
ಎಲ್ರಿಗೂ ಬೆಳಗಿನ ಶುಭೋದಯ. ಆ್ಯಕ್ಚುಲಿ ನಾನು ಟೆಂಟಾಗಿ ಸ್ಟೇ ಮಾಡಿರೋ ಸ್ಥಳದಲ್ಲಿ ಬೆಳಗಿನ ಯಾರೋ ಕ್ರಿಕೆಟ್ ಆಡ್ತಾ ಇದ್ದಾರೆ. ವೆದರ್ ನೋಡಿ ಹೆಂಗಿದೆ. ಜಾಕಿನ ಈ ಕಡೆ ಹಚ್ಚಿದ್ದೀನಿ. ಆ್ಯಕ್ಚುಲಿ ಇದು ಸ್ಟೇಜು. ಸೊ ನಾನು ಹೇಳಿದ್ನಲ್ಲ ಸ್ಕೂಲಲ್ಲಿ ಸ್ಟೇ ಮಾಡಿದ್ದೆ ಅಂತ. ವೆದರ್ ಮಾತ್ರ ಆಸಮಾಗಿದೆ. ಮತ್ತು ಹುಡುಗರು ಕ್ರಿಕೆಟ್ ಆಡ್ತಾ ಇದ್ದಾರೆ. ನಾವೊಂದು 10 ನಿಮಿಷ ಸೇರಿಕೊಂಡು ಕ್ರಿಕೆಟ್ ಆಡಿ ಮತ್ತೆ ಇಲ್ಲಿಂದ ರೆಫ್ರೆಶ್ ಆಗಿ ಆಮೇಲೆ ಹೊರಡೋಣ.
ಸ್ಕೋರ್ ತುಂಬ ದಿನಗಳು ಕಳೆದು ಕ್ರಿಕೆಟ್ ಆಡಿದೆ, ಒಂಥರ ಏನೋ ಬಾಡಿ ಫ್ರೀ ಆದಂಗಿದೆ. ಮತ್ತು ಇವಾಗ ರೆಫ್ರೆಶ್ ಎಲ್ಲ ಆಗಿ ಇವಾಗ ಇಲ್ಲಿಂದ ಕುಂದಾಪುರದ ಕಡೆಗೆ ಹೋಗ್ಬೇಕು. ಏನು ರೀಸನ್ ಅಂತಂದರೆ ನಮಗೆ ಆ್ಯಕ್ಚುಲಿ ಬ್ರೇಕ್ಸು ಎಲ್ಲೂ ಸಿಗ್ತಾಯಿಲ್ಲ. ಮತ್ತು ಇಲ್ಲಿ ಘಾಟಿ ಸೆಕ್ಷನ್ ಇರೋದ್ರಿಂದ ಬ್ರೇಕ್ ಇಲ್ಲದೆ ನಾವು cycling ಅಂತೂ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಹೋಗಿ ಫಸ್ಟ್ ಕುಂದಾಪುರ್ಗೆ ಆಲ್ರೆಡಿ ಹೋಗಿದ್ದೀವಿ, ಬಟ್ ಇವಾಗ ಹೋಗಿ ಬ್ರೇಕ್ಸುಗೋಸ್ಕರ ಅಲ್ಲಿಗೆ ಹೋಗ್ತಾ ಇರೋದು. ಎನಿವೇ ಎಕ್ಸೈಟ್ ಆಗಿ ನೋಡಿ ನಮ್ಮ ಸ್ನೇಹಿತರು ಇವರೆಲ್ಲ ಆ್ಯಕ್ಚುಲಿ ಎಲ್ಲ ಜೂನಿಯರ್ಸು. ಮೂಕಾಂಬಿಕಾ ಕಾಲೇಜಲ್ಲಿ ಎಲ್ಲ ಫಸ್ಟ್ PU ಎಲ್ಲನೂ ಫಸ್ಟ್ PU second PU ಎಲ್ಲ ಮಿಕ್ಸ್ ಇದ್ದೀರಾ. ಸೊ ಫಸ್ಟ್ PU second PU ಓದ್ತಾ ಇದ್ದಾರೆ. ಎನಿವೇ ತುಂಬಾ ಸಪೋರ್ಟ್ ಮಾಡಿಕೊಟ್ರು. ಎನಿವೇ ಸ್ಕ್ವಾಡ್ ನಮಸ್ಕಾರ ನನ್ನವ್ರಿಗೆ, welcome back to our channel KA10. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. All over Karnataka cycling with plantation 184ನೇ ದಿನ. ಸೊ ನನ್ನ ಚಾನಲ್ಗೆ ಯಾರಾದರೂ ಹೊಸದಾಗಿ ಬಂದಿದೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋನ ಫ್ರೆಂಡ್ಸ್ ಫ್ಯಾಮಿಲಿ ಅಂತ ಎಲ್ರಿಗೂ ಶೇರ್ ಮಾಡ್ತಾರೆ. ಓಕೆ ಸ್ಕ್ವಾಡ್, ಟ್ರಾವೆಲ್ ಶುರು ಮಾಡೋಣ. ಸ್ಕ್ವಾಡ್ ನೀವು ನೋಡ್ಬೋದು ಬ್ರೇಕ್ಸು ಫುಲ್ಲು ಹೋಗ್ಬಿಟ್ಟಿದೆ. ಮಾರ್ನಿಂಗ್ ಕೊಲ್ಲೂರಲ್ಲಿ ಒಬ್ಬ ಬೈಕ್ ಮೆಕ್ಯಾನಿಕ್ ಹತ್ರ ತೋರಿಸ್ದೆ. ಆ್ಯಕ್ಚುಲಿ ಅವರು ಬ್ರದರ್ ನನ್ನ ಹತ್ರ cycling ಶೂಸ್ ಎಲ್ಲ ಏನು ಅವೈಲಬಲ್ ಇಲ್ಲ, ನೀವು ಕುಂದಾಪುರಕ್ಕೆ ಹೋಗ್ಬೇಕು. ಬಟ್ ಒಂದು ಸಜೆಷನ್ನು, ನೀವು ದಯವಿಟ್ಟು ಸ್ಪೀಡಾಗೋ ಇಲ್ಲ ಡೌನಲ್ಲೋ cycling ಮಾಡೋಕೆ ಹೋಗ್ಬೇಡಿ, ತುಂಬಾ ಡೇಂಜರ್ ಅಂತಂತ ಹೇಳವ್ರೆ. ಬಟ್ ಇದ್ರೂ ನಾನು ಸ್ವಲ್ಪ ಮೆತ್ತಗೆ cycling ಮಾಡ್ಕೊತ ಹೋಗ್ತಾ ಇದ್ದೀನಿ. ಯಾಕಂತಂದರೆ ಇಲ್ಲಿಂದ ಕೊಲ್ಲೂರಿಂದ ಕುಂದಾಪುರಕ್ಕೆ 40 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. 40 ಕಿಲೋಮೀಟರ್ ಡಿಸ್ಟೆನ್ಸ್ ಹೋಗ್ಬೇಕು ಅಂದರೆ ಕಡಿಮೆ ಅಂದ್ರೂ ಒಂದು 6ರಿಂದ 7 ಅವರ್ ಆಗುತ್ತೆ. ನೋಡೋಣ ಇವತ್ತಿನ ಡೇ ಹೆಂಗಿರುತ್ತೆ ಅಂತಂತ. ನೀವು ಸಹ ಕಾದ್ ನೋಡಿ ಸಪೋರ್ಟ್ ಮಾಡ್ತಾ ಇರಿ. ನೋಡಿ ಹೇಗೋ ಸ್ಕ್ವಾಡ್ ಹೇಗೋ ಕಷ್ಟ ಪಟ್ಕೊಂಡು ಮೇಡ್ ಹತ್ಕೊಂಡು ಬಂದೆ. ಮತ್ತೆ ಇಲ್ಲಿ ನೋಡಿ ಪುನಃ ಇಲ್ಜಾರು. ನನ್ನ ಕೈಲಂತೂ ಸೈಕ್ಲಿಂಗೇ ಮಾಡೋಕ್ಕಾಗ್ತಿಲ್ಲ. ಹೇಗೋ ಒಂದು 7 ಕಿಲೋಮೀಟ್ರ್ ಜಾಕಿನ ತಳ್ಕೊಂಡೇ ತಗೊಂಬಂದು ನಿಂತಿದ್ದೀನಿ. ಬಟ್ ಸದ್ಯಕ್ಕೆ ನನಗೆ ಎಲ್ಲಾದರೂ ಕುಂತು ರೆಸ್ಟ್ ಮಾಡಬೇಕು. ಸದ್ಯಕ್ಕೆ ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಗಾರ್ ಅಂತಿದೆ. ಊಟ ಮಾಡೋದು ಸಾಕು ಅನ್ನೋ ಥರ ಆಗ್ಬಿಟ್ಟಿದೆ. ಹೇಗೋ ತಳ್ಕೊಂಡೆ ನಮ್ಮ ಪ್ರಯಾಣ ಅನ್ನೋದನ್ನು ಶುರು ಮಾಡೋಣ. ಮತ್ತೆ ಕೂಡ ಅಲ್ಕಲ್ ಅಂತಂತ ಒಂದು ಪ್ಲೇಸಿಗೆ ಬಂದು ರೀಚ್ ಆಗಿದ್ದೀನಿ. ಈ ಊರು ಬಿಸಿಲಲ್ಲಿ ಇಲ್ಲಿ ಬಂದು ಸೇರೋ ತನಕ ಇಷ್ಟು ಲೇಟ್ ಆಯಿತು. ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಬಿಡೋಣ. ಆ್ಯಕ್ಚುಲಿ ಇದೇ ಲಾಸ್ಟ್ ಸಿಟಿ ಥರ ಇರ್ತಕ್ಕಂಥದ್ದು. ಮುಂದೆ ಎಲ್ಲ ಫುಲ್ಲು ಬರೀ ಕಾಡೆ. ಅಣ್ಣ ಮುಂದೆ ಯಾವ ಊರು ಬರ್ತದಣ್ಣ? ಕುಂದಾಪುರ. ಅದಕ್ಕೆ ಮುಂಚೆ ಸಿಟಿ ಯಾವುದೂ ಸಿಗಲ್ಲ, ಒಂದ್ಸೆ ಅಂತ ಸಿಗುತ್ತಾ? ಅಂದರೆ ಫುಲ್ಲು ಫಾರೆಸ್ಟ್ ಇದೆ, cycle ಶಾಪ್ಸ್ ಎಲ್ಲ ಏನೂ ಸಿಗಲ್ಲ. ಸರಿ ಅಣ್ಣ.
ಕುಂದಾಪುರನೇ ಹೋಗ್ಬೇಕು ಸರ್. ಓಕೆ, thanks. Squad ಊಟ ಮುಗಿಸಿ ಮತ್ತೆ cycle ಏರಿ ಪ್ರಯಾಣ ಮಾಡ್ತಾ ಇದ್ದೀನಿ ಇವಾಗ. ಏನು ರೀಸನ್ ಅಂತಂದರೆ ನಾನು ಹಿಂದೆ ಬಂದಿದ್ದು ಮೇಡು. ಸೊ ಇಲ್ಲಿ ನೋಡಿ, ರೋಡು ತುಂಬಾ ಪ್ಲೈನ್ ಆಗಿದೆ. ಸೊ ಆ ಮೇಡ್ ತನಕ ಹಂಗೆ ಹೋಗ್ಬೋದು. ಮತ್ತು ಆ ಮೇಡಾದ್ಮೇಲೆ ಸ್ವಲ್ಪ ಡೌನ್ ಇದೆ, ಅದು ಮ್ಯಾನೇಜ್ ಮಾಡೋಕ್ಕಾಗುತ್ತೆ ಅಂತಂದರೆ ಸೈಕಲಲ್ಲೇ ಕುಂತ್ಕೊಂಡು ಹೋಗೋಣ, ಇಲ್ಲ ಅಂತಂದರೆ ಇಲ್ಲಿಗೆ ತಳ್ಕೊಂಡು ಹೋಗ್ಬೇಕು. ಸೊ ಇವತ್ತು ಜರ್ನಿ ಫುಲ್ಲು ಹಿಂಗೆ ಮಾಡ್ಕೊತ ಬರ್ತಾಯಿದ್ದೀನಿ. ನನ್ನ ಕೈಲಂತೂ ಆಗ್ತಾನೇ ಇಲ್ಲ. ಪಾದಯಾತ್ರೆ ಕೂಡ ಮಾಡ್ಬಿಡ್ಬೋದು, ಬಟ್ ಈ ಸೈಕಲು ಲಗೇಜ್ ಕಟ್ಕೊಂಡು ತಳ್ಕೊಂಡು ಹೋಗೋ ಒಂದು ಟಾಸ್ಕ್ ಇದೆಯಲ್ಲ, ಸಿಕ್ಕಾಪಟ್ಟೆ ಕಷ್ಟ. ಪರವಾಗಿಲ್ಲ, ನಾರ್ಮಲಾಗೇ ಇದೆ ರೋಡು. ನಾನು cycle ಹೋಗೋದೇ ತುಂಬ ಸ್ಲೋ ಆಗಿ ಹೋಗ್ತಾ ಇದ್ದೀನಿ. ನಾರ್ಮಲಾಗಿ ಹೋಗ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ. ಓ ಇಲ್ಲ ಗುರು, ದೊಡ್ಡ ಡೌನ್ ಇದೆ ಅಲ್ಲಿ. ಬ್ಯಾಕ್ ಸೈಡ್ ಬರಬೇಕಾದ್ರೆ ಸಿಕ್ಕಾಪಟ್ಟೆ ಘಾಟಿ ಸೆಕ್ಷನ್ ಇತ್ತು, ಡೌನ್ ಅಂತೂ ಸಿಕ್ಕಾಪಟ್ಟೆ ಸಿಕ್ತಿದ್ವು. ಸೊ ಇವಾಗ ಎಷ್ಟೋ ಪರವಾಗಿಲ್ಲ, ನಾರ್ಮಲ್ ಆಗಿದೆ ರೋಡು. ಇಲ್ಲೊಬ್ಬ ನೋಡಿ ನನಗೆ ಕಾಂಪಿಟೇಟ್ ಮಾಡ್ಕೊಂಡು cycle ಹಿಂಗೆ ಹೊಡ್ಕೊಂಡು ಹೋಗ್ತಾ ಇದ್ದಾನೆ. ಶಿಷ್ಯ ಎಲ್ಲುಂಟು? ಚಿತ್ತೂರ್ cycle ಶಾಪ್ ಇದೆಯಾ ಅಲ್ಲಿ? ಇಲ್ಲ, ಸೂಪರ್ ಬಿಡು. ಸ್ಕೋರ್ ಚಿತ್ತೂರ್ ಅಂತ ಒಂದು ಪ್ಲೇಸು ಬಂದು ರೀಚ್ ಆಗಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ತನಕ ಹುಡುಕ್ದೆ cycle ಶಾಪ್ನ, ಬಟ್ ಇಲ್ಲೂ ಸಹ cycle ಶಾಪ್ ಅನ್ನೋದಿಲ್ಲ. ಇವತ್ತಿನ ಜರ್ನಿನ ಹೆಂಗೆ ಮಾಡಿದ್ದೀನಿ ಅಂತಂದರೆ ಸಿಕ್ಕಾಪಟ್ಟೆ ಎದುರ್ಕೊಂಡು ಎದುರ್ಕೊಂಡು ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಜೀಪ್ಸು ಹಾವಳಿ ಜಾಸ್ತಿ ಇದೆ, ಅಂದರೆ ಹಿಲ್ ಸ್ಟೇಷನ್ ಇದೆಯಲ್ಲ, ಹಾಗಾಗಿ ಈ ಕೇರಳ ಮತ್ತು ಚಿಕ್ಕಮಗಳೂರು ಕಡೆ ಯೂಸ್ ಮಾಡ್ತೀವಿ ನೋಡಿ ಈ ಜೀಪ್ಸು, ಆ ಥರ ಜೀಪ್ಸು ಯಥೇಚ್ಛಿನ ರೀತಿಲಿ ಓಡಾಡ್ತಿರ್ತವೆ, ಕಂಟ್ರೋಲ್ ಇರಲ್ಲ ಅವರು, ಸಿಕ್ಕಾಪಟ್ಟೆ ಸ್ಪೀಡಾಗಿ ಹೋಗ್ತಿರ್ತಾರೆ. ಹಾಗಾಗಿ ಸ್ವಲ್ಪ ಭಯದಿಂದನೇ ಟ್ರಾವೆಲ್ ಅನ್ನೋದನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ಇನ್ನೊಂದು ವಿಷಯ, ಯಾರು ಯಥೇಚ್ಛಿನ ರೀತಿಲಿ ಸೈಕ್ಲಿಂಗೇ ಯೂಸ್ ಮಾಡ್ತಾ ಇಲ್ಲ. ಚಿಕ್ಕ ಸ್ಕೂಲ್ ಸ್ಟೂಡೆಂಟ್ ಯೂಸ್ ಮಾಡ್ತಾರೆ, ಬಟ್ ಅವ್ರು ಯೂಸ್ ಮಾಡ್ತಕ್ಕಂಥ cycling ಮೆಟೀರಿಯಲ್ಸ್ ಏನಿರ್ತಾವಲ್ಲ ಅದು ನನಗೆ ಸೆಟ್ಟೇ ಆಗ್ತಿಲ್ಲ. ಒಂದು ಕಡೆ ಮೇಡ್ ಕಂಡು ಭಯ ಪಡ್ತಿದ್ದೆ, ಬಟ್ ಇವಾಗ ಡೌನನ್ನು ನೋಡಿ ಭಯ ಪಡೋ ಒಂದು ಸಿಚುವೇಶನ್ ಆಗ್ಬಿಟ್ಟಿದೆ. ಇವತ್ತಿನ ಮಾತ್ರ ಯಾವತ್ತೂ ಮರೆಯಲ್ಲ ನಾನು. ರೋಡಲ್ಲಿ ಪ್ಯಾಚ್ ಹಾಕವ್ರೆ ಪ್ಯಾಚ್ ಹಾಕವ್ರೆ ಅಂತ ಅವಾಗ ಅವಾಗ ಬೈತಾ ಇರ್ತಿದ್ದೆ, ಬಟ್ ಇವಾಗ ಅನಿಸ್ತಾ ಇದೆ ಕುಂದಾಪುರ ತನಕ ಪ್ಯಾಚ್ ಹಾಕ್ಬಿಟ್ಟಿದ್ರೆ ಚೆನ್ನಾಗಿರುತ್ತೆ ಅಂತಂತ. ಒಂದೊಂದ್ಸಲ ನಾವು ಸೆಲ್ಫಿಶ್ ಆಗಿ ಯೋಚನೆ ಮಾಡೋ ಥರ ಆಗ್ಬಿಡುತ್ತೆ ನೋಡಿ.
ಕುಂದಾಪುರ ಇನ್ನೂ 17 ಕಿಲೋಮೀಟರ್ ಇದೆ ಇಲ್ಲಿಂದ. ಜಸ್ಟ್ 13 ಕಿಲೋಮೀಟರ್ 14 ಕಿಲೋಮೀಟರ್ ಮಾತ್ರ cycling ಮಾಡಿದ್ದೀವಿ. ಈ ಟರ್ನಲ್ಲಿ ಈ ಥರ ಏನಾದರೂ ವೆಹಿಕಲ್ ಕಂಟಿನ್ಯೂಸ್ಲಿ ಬಂದ್ಬಿಟ್ರೆ ಅಷ್ಟೇ ನಮ್ಮದು. ಬರ್ರೋ ಬರ್ರೋ, ಮೆತ್ತು ಬರ್ರೋ, ಮೆತ್ತು ಬರ್ರೋ. ಎಲ್ಲ ಏನು ಮಾಡ್ತಿದ್ದೀರಾ?
ಕ್ರಿಕೆಟ್.
ಏನೋ ಬ್ಯಾಟ್ ಎಷ್ಟು ದಪ್ಪ ಇದೆಯಾ? ಯಾರ್ದು? ಸೀಸೆ ಇದ್ರಲ್ಲಿ ನೀನು ಆಡ್ತೀಯಾ? ಮತ್ತೆ ಏನು ಸಮಾಚಾರ?
ಹೇಳಕ್ ನೀವು.
ನಾನೇನಪ್ಪ ಹೇಳೋದು, ಕಂಡ ತಕ್ಷಣ ಗುಡುಗುಡು ಅಂತ ಓಡ್ ಬಂದ್ರಿ, ಖುಷಿ ಆಯಿತು. ಎಷ್ಟನೇ ಕ್ಲಾಸ್ ಓದ್ತಿದ್ದೀರಲ್ಲ?
8.
ಏಯ್ತಾ? ಎಲ್ಲಿ, ಇಲ್ಲೇನಾ?
ಮಾತ್ರ.
ಹೈಸ್ಕೂಲಾ? Okay okay. ಏನು ಜಾತ್ರೆನಾ ನಿಮ್ಮೂರ ಕಡೆ? ಯಾವುದು?
ಮಾನ್ಕಟ್ಟೆ.
ಯಾವುದು?
ಸಂಕ್ರಾಂತಿ, ಮಕರ ಸಂಕ್ರಾಂತಿ. ಮಕರ ಸಂಕ್ರಾಂತಿ.
ಮಕರ ಸಂಕ್ರಾಂತಿ. ಓ, ದೊಡ್ಡದು ಭಯಂಕರ ಗ್ರ್ಯಾಂಡಾಗಿ ಮಾಡ್ತಾರೆ ಅಂದ್ಕೊಳ್ತೀನಿ. ಓಕೆ ಓಕೆ, ಬರಲಾ?
ನಡ್ದಾಡಕ್ಕೂ ಜಾಗ ಇರುದಿಲ್ಲ.
ಓಕೆ, ಅಷ್ಟಿರುತ್ತಾ? ಓಕೆ, ಬರಲಾ?
ಹಾ.
Okay, bye bye bye. Squad ಕೆಲವೊಂದ್ಸಲ ಎಲ್ಲ ಇದ್ದು ಏನು ಇಲ್ಲದಂಗೆ ಇರ್ಬೇಕಾಗುತ್ತೆ. ಎಕ್ಸಾಂಪಲ್ ನೋಡಿ, ಜಾಕಿ ಇದಾನೆ, ಬಟ್ ಇದ್ರೂ ಕೆಲವೊಂದು ಕಡೆ ನಾನು ಸೈಕ್ಲಿಂಗೇ ಮಾಡೋಕ್ಕಾಗ್ತಿಲ್ಲ, ತಳ್ಕೊಂಡು ತಿರ್ಗಾಡ್ತಾ ಇದ್ದೀನಿ. ಇದರಲ್ಲಿ ಇನ್ನೊಂದು ಏನಪ್ಪ ಅಂತಂದ್ರೆ, ಇನ್ನೊಂದು 4 ಡೇಸ್ ತನಕ ಸ್ಕೂಲ್ಸು ಕಾಲೇಜ್ ಎಲ್ಲ ಲೀವು, ಮಕರ ಸಂಕ್ರಾಂತಿ ಇರೋದ್ರಿಂದ. ಸೊ ಹೆಚ್ಚೆಚ್ಚಿನ ರೀತಿಲಿ ತಲೆನೋವು ಅನ್ನೋದು ಶುರುವಾಗುತ್ತೆ. ಇನ್ನೊಂದು 4 ದಿನ ಹೆಂಗ್ ನಿಭಾಯಿಸ್ತೀನಿ ಅನ್ನೋದೇ ಗೊತ್ತಿಲ್ಲ. ಸದ್ಯಕ್ಕೆ ಫಸ್ಟು ಬ್ರೇಕ್ಸು ಅನ್ನೋದನ್ನ ಚೇಂಜ್ ಮಾಡಿಸಿದ್ರೆ ತಕ್ಕ ಮಟ್ಟಿಗೆ ಮೈಂಡು ಫ್ರೀ ಅನ್ನೋದಾಗುತ್ತೆ. ಅದಾದ್ಮೇಲೆ ಒಂದು 4 ದಿನ ಕಳೆಯೋದು ತುಂಬ ಕಷ್ಟ. ಏನು ಮಾಡೋಕ್ಕಾಗಲ್ಲ, ಮ್ಯಾನೇಜ್ ಮಾಡಲೇಬೇಕು. ಅಕ್ಕ ಟೀ ಇದೆಯಾಕ? ಒಂದು ಟೀ ಅಕ್ಕ. ಅಣ್ಣ, ಕುಂದಾಪುರ ಇನ್ನೆಷ್ಟು ಕಿಲೋಮೀಟರ್ ಬೇಕಣ್ಣ?
ಕುಂದಾಪುರದಲ್ಲಿ ಹೋದರೆ ನಿಮಗೆ 15 ಕಿಲೋಮೀಟರ್ ಆಗುತ್ತೆ.
ಡೌನ್ ಇದೆಯಾ ಇಲ್ಲ ಅಪ್ಪಣ್ಣ?
ಲೆವೆಲ್ 50 ಲೆವೆಲ್ ಉಂಟು.
50 ತನಕ ಲೆವೆಲ್ ಇದೆಯಾ?
ಒಂದು road ಲೆವೆಲ್ ಉಂಟು.
ಓಕೆ ಓಕೆ ಅಣ್ಣ, ಡೌನ್ ಇದ್ರೆ ಕಷ್ಟ, ಅದಕ್ಕೆ ಕೇಳಿದೆ. ಇದನ್ನು ಮಧ್ಯೆ ಅದಕ್ಕೆ ಮಧ್ಯೆ ಎಲ್ಲಾದರೂ cycle ಶಾಪ್ ಸಿಗ್ತಾವ ಊರಲ್ಲಿ?
ಎಲ್ಲ ಸಣ್ಣ ಪುಟ್ಟ ಸಿಗುತ್ತೆ. cycle ಏನಾಗಿದೆ
cycle ಬ್ರೇಕ್ ಫೇಲಿಯರ್ ಆಗ್ಬಿಟ್ಟಿದೆ, ಶೂ ಆಗ್ಬಿಟ್ಟಿದೆ, ಬ್ರೇಕ್ ಶೂ ಆಗ್ಬಿಟ್ಟಿದೆ.
ನೋಡಿ, ಇಲ್ಲಿ ಹೋಗ್ತಾ ಜಾಡಿ ಅಂತ ಒಂದು ಊರು ಸಿಗ್ತಾ, ಅಲ್ಲಿ ಸಣ್ಣ cycle ಶಾಪ್ ಇದೆ.
ಹಾಂ, cycle ಶಾಪ್ ಇದೆಯಾ?
cycle ಶಾಪು ಇಲ್ಲ, ಅಲ್ಲಿ ಮಾಡೋದಿಲ್ಲ. ಇಲ್ಲಿ ಹೆಮ್ಮಾಡಿಯಲ್ಲಿ ಉಂಟು, ಹೆಮ್ಮಾಡಿ.
ಎಮ್ಮಡಿ ಎಷ್ಟು ಕಿಲೋಮೀಟರ್ ಆಗುತ್ತೆ ಎಮ್ಮಡಿ?
ಇಲ್ಲಿ ಒಂದು 7 ಕಿಲೋಮೀಟರ್ ಉಂಟು.
7.
7ರಿಂದ 8 ಕಿಲೋಮೀಟರ್ ಆಗುತ್ತೆ.
ಓಕೆ ಓಕೆ ಅಣ್ಣ, ಸರಿ ಅಣ್ಣ.
ಅಲ್ಲಿ ಸಿಗುತ್ತೆ.
ಸ್ಕೋಡ್ ಎಮ್ಮಡಿ ಅನ್ನೋ ಪ್ಲೇಸಲ್ಲಿ ಏನೋ cycle ಶಾಪ್ ಇದೆ ಅಂತಂತ ಹೇಳಿದ್ರು. ಸೊ ಎಮ್ಮಡಿ ಅನ್ನೋ ಪ್ಲೇಸ್ ಕಡೆ ಹೋಗ್ತಾ ಇದ್ದೀನಿ. ಟೈಮ್ ಬೇರೆ 6:30 ಆಗ್ಬಿಟ್ಟಿದೆ. ಇಷ್ಟೊತ್ತಲ್ಲಿ ಹೋಗಿ ಅವ್ರು ಇರ್ತಾರೋ ಇಲ್ವೋ ಏನೂ ಗೊತ್ತಿಲ್ಲ, ನೋಡೋಣ. ಆದರೆ ಇಲ್ಲಿಂದ ಮುಂದಕ್ಕೆ ಜರ್ನಿ ಕಂಟಿನ್ಯೂ ಮಾಡೋಣ, ಇಲ್ಲಂತಂದರೆ ಇಲ್ಲೇ ಏನಾದರೂ ಪ್ಲ್ಯಾನ್ ಮಾಡ್ಕೊಬಿಡೋಣ. ಮ್ಯಾಚ್ ಆಡ್ತಾ ಇದ್ದಾರೆ ನೋಡಿ ಇಲ್ಲಿ. ಇಲ್ಲೆಲ್ಲ ಸೇಮ್ ಹಿಂಗೆ ಗ್ರೌಂಡ್ಸು. ಸೊ ಹಾಗಾಗಿ ಬಾಕ್ಸ್ ಮ್ಯಾಚ್ ಜಾಸ್ತಿ ಆಡ್ತಾರೆ ಇಲ್ಲಿ ಹುಡುಗರು. ಮಾರ್ನಿಂಗ್ ನಾನು ಕ್ರಿಕೆಟ್ ಆಡಿದೆ ಅಲ್ವಾ, ಬಾಕ್ಸ್ ಮ್ಯಾಚ್ ಆಡಿದ್ದು.
ಓ ಡೌನ್ ಬಂತು ಗುರು, ಡೌನ್ ಬಂತು. ಬಾಳಿಕೆರೆ ಕ್ರಾಸ್ ಹೆಂಗಿದೆ ನೋಡಿ ಡೌನು. ಅಯ್ಯೋ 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 ಅಯ್ಯೋ, ರೀ ನಾನು ನಿಲ್ಸ್ಕೊತೀನಿ ಸೈಕಲ್ನ ಫಸ್ಟು. ಇಷ್ಟು ದಿನ ಸ್ಕೂಲಲ್ಲಿ ಹೋಗಿ ಸ್ಟೂಡೆಂಟ್ಸ್ ಜೊತೆ ಪ್ರೀತಿಯಿಂದ ನಾಲ್ಕು ಮಾತಾಡಿಕೊಂಡು ಹಾಗೆ ಕಷ್ಟ ಸುಖನೆಲ್ಲ ಶೇರ್ ಮಾಡಿಕೊಂಡು ಒಳ್ಳೆ ಜಾಲಿಯಾಗಿ ರೈಡ್ ಮಾಡ್ತಿದ್ದೆ. ಅದೇ ರೀತಿ ಜಾಕಿನೂ ಸಹ ನನಗೆ ತುಂಬಾ ಕೋಪ್ರೇಟ್ ಕೊಡ್ತಿದ್ದ. ಬಟ್ ನಿನ್ನೆಯಿಂದ ಜಾಕಿ ತಪ್ಪಲ್ಲ, ಏನು ಮಾಡೋಕ್ಕಾಗಲ್ಲ, ನಾನು ಆಲ್ಟರ್ನೇಟಿವ್ ಆಗಿ ಬ್ರೇಕ್ ಶೂ ಅನ್ನೋದನ್ನ ತೆಗೆದು ಇಟ್ಕೋಬೇಕಿತ್ತು, ಮರ್ತ್ಬಿಟ್ಟೆ. ತಪ್ಪು ನನ್ನ ಮೇಲೆ ಇರೋದು. ನಿನ್ನೆಯಿಂದ ಸಿಕ್ಕಾಪಟ್ಟೆ ಕಷ್ಟ ಅನಿಸ್ತಿದೆ. ಮ್ಯಾಕ್ಸಿಮಮ್ ನಿನ್ನೆಯಿಂದ ಇವತ್ತಿಗೆ ಒಂದು 40ರಿಂದ 45 ಕಿಲೋಮೀಟ್ರ್ ಟ್ರಾವೆಲ್ ಮಾಡಿದ್ದೀವಿ. 45 ಕಿಲೋಮೀಟ್ರಲ್ಲಿ ಒಂದು 30ರಿಂದ 35 ಕಿಲೋಮೀಟ್ರ್ ತನಕ ತಳ್ಕೊಂಡೇ ತಿರ್ಗಾಡಿದ್ದೀನಿ. ನಿಜಕ್ಕೂ ಯಾವ ರೀತಿ ಆಗ್ಬಿಟ್ಟಿದೆ ಅಂದರೆ ಪರಿಸ್ಥಿತಿ, ಕೆಲವೊಂದನ್ನೆಲ್ಲ ಫಸ್ಟೇ ಪ್ರೀ ಪ್ಲ್ಯಾನ್ ಮಾಡಿ ಇಟ್ಕೋಬೇಕು. ಇಟ್ಟಿದೆ, ಬಟ್ ಅದೆಲ್ಲ ಮಿಸ್ ಆಯಿತು ಕಿಟ್ ಜೊತೆನೆ. ಇವಾಗ ಹಾಕೊಂಡು ಗುಮ್ತಾ ಇದೆ. ಸ್ಕೋಡ್ ಫಾಗ್ ಅಂತೂ ಸಿಕ್ಕಾಪಟ್ಟೆ ಬೀಳ್ತಾ ಇದೆ. ಒಂದ್ ಕಡೆ ಕತ್ಲ ಬೇರೆ ಆಗ್ಬಿಟ್ಟಿದೆ. ಮತ್ತೆ ಬಾಡಿ ಆಗ್ತಿರೋ ವೈಬ್ರೇಷನ್ಗೆ ಶೇಕ್ it Pushpavati song ಹಾಕಿದ್ರೆ ಒಳ್ಳೆ ಮ್ಯಾಚಿಂಗು, ಡ್ಯಾನ್ಸ್ ಆಡೋ ಥರನೇ ಇರುತ್ತೆ. ಇಮ್ಮಡಿಗೆ ಇನ್ನೂ ಎಷ್ಟು ಕಿಲೋಮೀಟರ್ ಇದೆ ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ಆ್ಯಕ್ಚುಲಿ ಇಲ್ಲಿ ಏನಪ್ಪ ಅಂತಂದ್ರೆ ಸರ್ವೆಗಳಿರ್ಬೋದು, ಇಲ್ಲಾಂತಂದ್ರೆ ಕಿಲೋಮೀಟರ್ ಬೋರ್ಡ್ಸ್ ಇರ್ಬೋದು, ತುಂಬಾನೇ ಕಡಿಮೆ. ಆ ಥರ ಇದ್ರೂ ಕರೆಕ್ಟ್ ಮಾಹಿತಿ ಇರಲ್ಲ. ಸೊ ಹಂಗೆ ಹೋಗ್ತಾ ಇದ್ದೀನಿ, ಬೇಗ ಹೋಗಿ ರೀಚ್ ಆಗೋ ಥರ ಮಾಡ್ಕೊಳ್ಳೋಣ. ಸ್ಕೋಡ್ ಕೊನೆಗೂ ತಳ್ಕೊಂಡೆ ಒಂದು ಟಾರ್ಗೆಟ್ ಅನ್ನೋದನ್ನ ರೀಚ್ ಮಾಡಿದ್ವಿ. ಇಮ್ಮಡಿ ಅಂತ ಒಂದು ಪ್ಲೇಸಿಗೆ ಬಂದಿದ್ದೀನಿ. ಬಟ್ cycle ಶಾಪ್ ಹೇಳಿದ್ರಲ್ಲ ಅಲ್ಲಿ, ಆ್ಯಕ್ಚುಲಿ ಅವರು ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ಟವ್ರೆ. ಮಾರ್ನಿಂಗ್ 10 ಗಂಟೆಗೆ ಏನೋ ತೆಗಿತಾರಂತ ಅಷ್ಟೇ. ಸೊ ಇಲ್ಲೇ ಇರ್ಬೇಕು ಇವತ್ತು. ಟೈಮ್ 7 ಗಂಟೆ ಆಗ್ಬಿಟ್ಟಿದೆ. ಉಳ್ಕೊಳ್ಳೋಕ್ಕೂ ಪ್ಲೇಸ್ ಸಿಗ್ತಾ ಇಲ್ಲ, ಸೇಫ್ಟಿ ಇಲ್ಲ ಅಂತಂತ ಹೇಳ್ತಾ ಇದ್ದಾರೆ. ಕೇಳಿ ನೋಡೋಣ, ಆಟೋ ಡ್ರೈವರ್ಸ್ ಇರ್ತಾರೆ ಇಲ್ಲಿ. ಏರಿಯಾ ಮಾತ್ರ ಸಿಕ್ಕಾಪಟ್ಟೆ ಮೇಡು. ಅಣ್ಣ, ಟೆಂಟ್ ಹಾಕಿ ಉಳ್ಕೊಳ್ಳೋ ಥರ ಎಲ್ಲಾರು ಪ್ಲೇಸ್ ಇದೆಯಾ ಇಲ್ಲಿ? ಟೆಂಟ್ ಹಾಕಿ ಉಳ್ಕೊಳ್ಳೋ ಥರ ಪ್ಲೇಸ್,
ಎಂತ ಎಂತ
ಟೆಂಟು ಇದೆ ಉಳ್ಕೊಳ್ಳೋಕೆ?
ಅಂದ್ರೆ ದುಡ್ಡು ಅಂದ್ರೆ ಉಳ್ಕೊಳ್ಳೋದು ಇಲ್ಲ ಸ್ಟ್ಯಾಂಡಿಗೆ ಹಾಕೊಳ್ಳೋದು.
ಹಾಂ, ಸ್ಟ್ಯಾಂಡಾಗಿರೋಕ್ಕಾಗಲ್ಲ, ಮೇನ್ ರೋಡಲ್ಲ. ಸ್ಕೂಲ್ ಎಲ್ಲಾರು ಇದೆಯಾ? ಸ್ಕೂಲ್ಸು ಅಲ್ಲಿ ಮನೆ ಪಕ್ಕ ಇದೆಯಾ?
ಸ್ಟೇಜ್
ಪಕ್ಕದಲ್ಲಿ ಮನೆಗಳಿದೆ. ಸರಿ, ಓಕೆ.
ಒಂದಿನ.
ಸ್ಕೊಡು ಊಟ ಮಾಡೋಣ ಅಂತಂತ ಬಂದಿದ್ದೀನಿ. ಇನ್ನೆಲ್ಲ ಎತ್ತಿಡ್ತಾ ಇದ್ದಾರೆ.
ಎಲ್ಲ ಕ್ಲೋಸ್ ಆಯ್ತು.
ಕ್ಲೋಸ್ ಆಗಿದೆಯಾ? ಬೇರೆ ಎಲ್ಲಿದೆಯಾ ಹೋಟೆಲ್? ಅಲ್ಲಿನಾ? ಅದು ಬಿಟ್ರೇನಾ ಬೇರೆ ಮುಂದೆ? ಸರಿನಾ, thanks.
ಸ್ಕೋಡ್ ಎಲ್ರದ್ದು ಊಟ ಆಗಿದೆ ಅಂದ್ಕೊಳ್ತೀನಿ. ಆ್ಯಕ್ಚುಲಿ ಊಟ ಮಾಡ್ಕೊಂಡು ನಾನು ಇವಾಗ ಎಲ್ಲಿ ಸ್ಟೇ ಉಟ್ಕೊಂಡಿದ್ನೋ ಆ ಕಡೆಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಸ್ಕೂಲ್ ಪ್ರಿಪೇರ್ ಮಾಡ್ಕೊಂಡು ಬಂದೆ, ಬಟ್ ಸ್ಕೂಲ್ ಕಡೆ ಸಿಕ್ಕಾಪಟ್ಟೆ ಕತ್ತಲೆ ಇದೆ, ಹಾಗಾಗಿ ಸ್ವಲ್ಪ ಏನೋ ಸೇಫ್ಟಿ ಇಲ್ಲ ಅಂತಂತ ಅನಿಸ್ತು. ಹಾಗಾಗಿ ಇಲ್ಲಿ ಲೋಕಲ್ ಪೀಪಲ್ ಹತ್ರ ಬಂದು ಪಂಚಾಯತಿ ಆಫೀಸಲ್ಲಿ ಯಾರಾದರೂ ವರ್ಕ್ ಮಾಡೋರು ನಂಬರ್ ಇದ್ದರೆ ಕೊಡಿ ಅಂತಂತ ಪ್ರಭಾಕರ್ ಅಂತ ಒಬ್ಬರು ನಂಬರ್ ತಗೊಂಡು ಅವ್ರಿಗೆ ಫೋನ್ ಮಾಡಿ, ಬ್ರದರ್ ಪಂಚಾಯತಿ ಆಫೀಸಲ್ಲಿ ಏನಾದರೂ ಟೆಂಟಾಗಿ ಸ್ಟೇ ಮಾಡ್ಬೋದಾ, ಉಳ್ಕೊಳ್ಳೋಕೆ ಏನಾದರೂ ಅವಕಾಶ ಮಾಡ್ಕೊಡ್ತೀರಾ ಅಂತಂತ ಕೇಳಿದೆ. ಆ್ಯಕ್ಚುಲಿ ಅವರು ಬ್ರದರ್ ಆ ಥರ ಎಲ್ಲ ಏನು ನಮ್ಮ ಅವಕಾಶ ಮಾಡ್ಕೊಡಲ್ಲ ಅಂತಂತ ಹೇಳಿದರು. ಸೇಮ್ ಲಾಸ್ಟ್ ಟೈಮ್ ನಮ್ಗೆ ಹೆಂಗೆ ಹೇಳಿದ್ರು ಹಂಗೆ ಹೇಳಿದ್ರು. ಮತ್ತು ಆಮೇಲೆ ಇರ್ತಕ್ಕಂಥ ವಿಷಯನ ಬಿಡಿಸಿ ಹೇಳಿದೆ, ಇಲ್ಲ ಬ್ರದರ್ ನನಗೆ ಒಳಗಡೆ ಏನು ವ್ಯವಸ್ಥೆ ಮಾಡ್ಕೊಳ್ಬಿಡಿ, ಜಸ್ಟ್ ಹೊರಗಡೆ ನಾನು ಟೆಂಟಾಗಿ ಸ್ಟೇ ಮಾಡ್ತೀನಿ CC ಮುಂದ್ಗಡೆ ಅಂತಂತ ಹೇಳಿದೆ. ಆಮೇಲೆ ಒಂದು 10-15 ನಿಮಿಷ ಯೋಚನೆ ಮಾಡಿ ಒಂದು 3-4 ಸಲ ಕಾಲ್ ಮಾಡಿ ಆಮೇಲೆ ರಿಸೀವ್ ಮಾಡಿ ಹೇಳಿದ್ರು, ಓಕೆ ಟೆಂಟಾಗಿ ಸ್ಟೇ ಮಾಡಿಕೊಡಿ, ಸ್ವಲ್ಪ ಜೋಪಾನ, CCTV hand over ಇರ್ತೀರ ನೀವು ಅಂತಂತ ಹೇಳಿದ್ರು. ಇಲ್ಲ ಬ್ರದರ್ ಆ ಥರ ಎಲ್ಲ ಏನು ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಏನೂ ಇರಲ್ಲ, ಜಸ್ಟ್ ಸ್ಟೇ ಮಾಡಿ ಮಾರ್ನಿಂಗ್ ಎದ್ದೋಗ್ತೀನಿ ಅಂತಂತ ಹೇಳಿದೆ. ಇದ್ರ ಮಧ್ಯೆ ಇನ್ನೊಂದು ಕೋಟ್ಲೆ ಏನಪ್ಪ ಅಂತಂದರೆ, ಇವತ್ತು ನಿಮಗೆ ಗೊತ್ತಿರುತ್ತೆ, ಜಾಕಿ ಕರ್ಕೊಂಡು ಒಳ್ಳೆ ಪಾದಯಾತ್ರೆ ಸಿಕ್ಕಾಪಟ್ಟೆ ಒಂದು 30ರಿಂದ 40 ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿದ್ದೀವಿ. ಆಲ್ರೆಡಿ ನಮಗೆ ಮಂಡಿ ನೋವು ಅನ್ನೋದು ಸಿಕ್ಕಾಪಟ್ಟೆ ಇತ್ತು, ಇವಾಗ ಪಾದ ನೋವು ಜೊತೆ ಸೇರ್ಕೊಬಿಟ್ಟಿದೆ. ಸೊ ಕಾಲು ಏನೇನೋ ಆಗ್ಬಿಟ್ಟಿದೆ, ಅದನ್ನು ತೋರ್ಸೋಣ ಅಂತಂತ ಇವತ್ತು ಮಿಡ್ ಆಫಲ್ಲಿ ಬರಬೇಕಾದ್ರೆ ಒಂದು ಹಾಸ್ಪಿಟ್ಲ್ ಹೋಗಿದೆ, ಗೌರ್ಮೆಂಟ್ ಹಾಸ್ಪಿಟ್ಲೆ. ಅಲ್ಲಿ ಹೋಗಿ ಬ್ರದರ್ ಈ ಥರ ಆಗ್ಬಿಟ್ಟಿದೆ ಅಂತಂತ CHO brother ಇದ್ದರು, ಅಂದರೆ ಹೆಂಗೆ ಅವರು ಅವ್ರ ಹತ್ರ ಕೇಳಿಕೊಂಡೆ. ಮತ್ತು ಅವರು ಏನೋ ಆಯಿಂಟ್ಮೆಂಟ್ ಬರ್ಕೊಟ್ಟವ್ರೆ, ಬ್ರದರ್ ಆ್ಯಕ್ಚುಲಿ ಇಲ್ಲಿ ಇಲ್ಲ, ನೀವು ಮೆಡಿಕಲಲ್ಲಿ ತಗೊಳ್ಳಿ ಅಂತಂತ ಬರ್ಕೊಟ್ರು. ಅದನ್ನು ಕೂಡ ತಗೊಳ್ಳೋದು ಮರ್ತುಬಿಟ್ಟಿದ್ದೀನಿ, ಹೋಗಿ ತಗೋಬೇಕು. ಇಲ್ಲಿದೆ ಟೈಮೇ ಇಲ್ಲ ನಮಗೆ ಆ್ಯಕ್ಚುಲಿ, ಸುತ್ತಾಡ್ತಾ ಇದ್ದೀವಿ. ಇವತ್ತಂತೂ ಪಂಚರ್ ಶಾಪ್ ಹುಡುಕಿ ಹುಡುಕಿ ನೊಂದು ಬೆಂದೋಗ್ಬಿಟ್ಟಿದ್ದೀನಿ ಹಂಗೆ. ಹಾಗೂ ಹೇಗೋ ಬಂದು ರೀಚ್ ಆಗಿದ್ದೀವಿ ಸೇಫಾಗಿ. ನಾವು ಟೆಂಟ್ ಪಿಚ್ ಮಾಡ್ತಕ್ಕಂಥ ಸ್ಥಳ ಆ್ಯಕ್ಚುಲಿ ನೀವು ನೋಡ್ಬೋದು, ಗ್ರಾಮ ಪಂಚಾಯತಿ. ಮತ್ತು ನಾನು ಇವಾಗ ಊಟಕ್ಕೆ ಹೋಗಿದ್ನಲ್ಲ, ಇಲ್ಲಿ cycle ಸೇಫ್ಟಿ ಇರಲ್ಲ ಅಂತಂತ ಅಲ್ಲೊಂದು ಮನೆ ಹತ್ರ ಹಚ್ಬಿಟ್ಟು ಹೋಗಿದ್ದೆ ಸೈಕಲ್ನ. ಇನ್ನೂ ಅಲ್ಲಿಗೆ ಸಹ ಹೋಗಿಲ್ಲ, video ಮಾಡೋಕ್ಕೆ ಬಂದು ನಿಂತ್ಕೊಬಿಟ್ಟೆ. ಸೊ ಅವ್ರನ್ನೂ ಹೋಗಿ ಏನಿದೆಯೋ ಎತ್ತಲು ಅಂದರೆ ಹೊಸಸ್ತಾಗಿ ಸಿಗ್ತೀವಲ್ವ, ಸ್ಟ್ರೇಂಜರ್ಸ್ ಜೊತೆ ಮಾತಾಡೋದು ಅದೊಂಥರ ಚೆಂದ, ಒಂದಷ್ಟು ವಿಷಯಗಳನ್ನ ಲರ್ನ್ ಮಾಡ್ಬೋದು. ಇವತ್ತು ನಾನು ಏನಪ್ಪ ಲರ್ನ್ ಮಾಡಿದ್ದು ಅಂತಂದರೆ, ಲೈಫಲ್ಲಿ ನಾವು ಎಷ್ಟೇ ಸಂಪಾದನೆ ಮಾಡಿದ್ರೂ ಸರಿ, ಸಂಪಾದನೆ ಮಾಡದೇ ಇದ್ರೂ ಸರಿ, ಎರಡೂ ಕಷ್ಟ ಆಗುತ್ತೆ. ಹಾಗೆ ನಮ್ಮ ಹತ್ರ ಏನಾದರೂ ಒಂದಿತ್ತು ಅಂತಂದರೆ ಅದನ್ನು ಬ್ಯಾಲೆನ್ಸ್ ಮಾಡಿ ತಗೊಂಡೋಗೋದು ತುಂಬಾ ಇಂಪಾರ್ಟೆಂಟು. ಸೊ ಸೇಮ್ ಲೈಫ್ನೂ ಅಷ್ಟೇ, ಲೈಫ್ನ ಬ್ಯಾಲೆನ್ಸ್ ಮಾಡೋದನ್ನ ಕಲ್ತ್ಕೋಬೇಕು. ಇವತ್ತು ಹೆಂಗೆ ಮೇಡು ಮತ್ತು ಹಳ್ಳ ಎರಡರಲ್ಲೂ ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಜಾಕಿನ ಪಾದಯಾತ್ರೆ ಮಾಡಿಸ್ಕೊಂಡು ಬಂದ್ವು, ಆ ಥರ ಒಂದಷ್ಟು ವಿಷಯಗಳನ್ನ ಕಲ್ತ್ಕೋಬೇಕು. ಆವಾಗಲೇ ಲೈಫ್ ಅನ್ನೋದು ಒಂಥರ ಚೆನ್ನಾಗಿರೋದು. ಇಲ್ಲ ನಾವು ಏನೋ ತನ ಅಂತಂತ ಇದ್ದಾಗೆ ದಿಲ್ದಾರ್ ಮಾಡಿಬಿಟ್ಟು ಇಲ್ದೇದಾಗೆ ತಲೆಗೆ ಬಟ್ಟೆ ಹಾಕೊಂಡು ಕುಂತ್ಕೊಂಡ್ರೆ ಅದೇನೋ ಒಂಥರ ಅದು ಹೆಂಗಾಗುತ್ತೆ ಅಂತಂದರೆ ಲೈಫ್ ಏನೋ ಕಳ್ಕೊಂಡ ಥರ ಆಗ್ಬಿಡುತ್ತೆ. ಸೊ ಆ ಥರ ಆಗೋದು ಬೇಡ. ಏನೇ ಇದ್ರೂ ಸರಿ, ಸಂತೋಷನೋ ದುಃಖನೋ ಎರಡನ್ನೂ ಬಂದು ಸ್ಟೇಬಲಾಗಿ ಇಟ್ಕೊಂಡು ಎಲ್ಲರೂ ಲೈಫ್ ಲೀಡ್ ಮಾಡಿ.
ಎನಿವೇ ಫ್ಯಾಮ್, ಇವತ್ತಿನ ಲಾಗ್ video ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತಂತ ನಂಬ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ. ಏನಾದರೂ ಇಂಪ್ರೂವ್ ಮಾಡ್ಕೋಬೇಕು ಅಂತಂದರೆ ಮರೀದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಹಾಗೆ video ಹೆಂಗಿದೆ ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿರಿ. ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿ ಬಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ಫ್ರೆಂಡ್ಸು ಫ್ಯಾಮಿಲಿ ಅಂತ ಎಲ್ರಿಗೂ video ಶೇರ್ ಮಾಡ್ತಾ ಸತತವಾಗಿ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ನಾಳೆ ಹೊಸ ಲಾಗ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಸೇಫಾಗಿ ಖುಷಿ ಖುಷಿಯಾಗಿರಿ. ಜೈ karnataka ಮಾತೆ.